ಬಂದೇ ಬಿಟ್ಟು ಊಬರ್ ಮಹಿಳಾ ಬೈಕ್ ಟ್ಯಾಕ್ಸಿ. ಇನ್ಮೇಲಿಲ್ಲ ಮಹಿಳೆಯರಿಗೆ ಇರುಸು ಮುರುಸು. ನೋ ರೇಪ್, ನೋ ಹರಾಸ್ಮೆಂಟ್ ನೂತನ ಪ್ರಯತ್ನ. ಇಷ್ಟು ದಿನ ನಾವೆಲ್ಲ ಬೈಕ್ ಟ್ಯಾಕ್ಸಿ ಬುಕ್ ಮಾಡಿದ್ರೆ ಬರೀ ಪುರುಷ ಡ್ರೈವರ್ಸ್ಗಳು ಬರ್ತಾ ಇದ್ರು. ಇದು ಮಹಿಳಾ ಪ್ರಯಾಣಿಕರಿಗೆ ಸಾಕಷ್ಟು ಸರ್ತಿ ಮುಜುಗರ ಉಂಟು ಮಾಡ್ತಾ ಇತ್ತು. ಆದ್ರೆ ಈಗ ಈ ಚಿಂತೆ ಇಲ್ಲ. ಹೌದು, ಮಹಿಳೆಯರಿಗಾಗಿ ಊಬರ್ ಮಹಿಳಾ ಬೈಕ್ ಟ್ಯಾಕ್ಸಿ ಸೇವೆ bengaluru ಇನಲ್ಲಿ ಪ್ರಾರಂಭವಾಗಿದೆ. ನೂತನ ಸೇವೆ ಹಲವು ಸುರಕ್ಷಿತ ಫೀಚರ್ಗಳನ್ನ ಒಳಗೊಂಡಿದೆ. ಎಸ್, ಮಹಿಳೆಯರಿಗೆ ಪ್ರತ್ಯೇಕ ಬೈಕ್ ಟ್ಯಾಕ್ಸಿ ಒದಗಿಸುವ ಮೋಟೋ ವಿಮೆನ್ ಸೇವೆಯನ್ನ ಊಬರ್ ಆರಂಭ ಮಾಡಿದೆ. ಈ ಸೇವೆಯಿಂದ ಮಹಿಳಾ ಪ್ರಯಾಣಿಕರಿಗೆ ಸುರಕ್ಷತೆ ಪ್ರಮಾಣದ ಅವಕಾಶ ದೊರೆಯುವುದರ ಜೊತೆಗೆ ಮಹಿಳಾ ಚಾಲಕಿಯರಿಗೆ ಆದಾಯ ಗಳಿಕೆಗೂ ದಾರಿಯಾಗಲಿದೆ. ಮೋಟೋ ವಿಮೆನ್ ಸೇವೆಗೆ ಈಗಾಗಲೇ ಮುನ್ನೂರಕ್ಕೂ ಹೆಚ್ಚು ಮಹಿಳೆಯರು ನೋಂದಾಯಿಸಿಕೊಂಡಿದ್ದಾರೆ. ಹಾಗಾದ್ರೆ ಮೋಟೋ ವಿಮೆನ್ ವಿಶೇಷತೆ ಏನು ಅಂತ ನೋಡೋದಾದ್ರೆ, ಮೋಟೋ ವಿಮೆನ್ ಸೇವೆಯಲ್ಲಿ ಮಹಿಳಾ ಪ್ರಯಾಣಿಕರ ಸುರಕ್ಷತೆಗೂ ಹಲವು ವೈಶಿಷ್ಟ್ಯತೆಗಳಿವೆ. ಐವರ ಸಂಪರ್ಕ ಸಂಖ್ಯೆಗಳೊಂದಿಗೆ ರಿಯಲ್ ಟೈಮ್ ಟ್ರಿಪ್ ಶೇರಿಂಗೂ ಅವಕಾಶವಿದೆ. ಫೋನ್ ನಂಬರ್ ಮತ್ತು ಡ್ರಾಪ್ ಆಫ್ ಸ್ಥಳಗಳ ರಹಸ್ಯ ಕಾಪಾಡಲು ಅವಕಾಶವಿದೆ. ಅದೇ ರೀತಿ ಹೆಚ್ಚು ಹೊತ್ತು ಕಾಯಿಸುವುದು, ಮಾರ್ಗ ಮಧ್ಯದಲ್ಲಿನ ಡ್ರಾಪ್ಗಳು ಅಥವಾ ಮಾರ್ಗ ಬದಲಾಯಿಸುವಿಕೆಯಂತಹ ಪ್ರಕ್ರಿಯೆಗಳ ಮೇಲ್ವಿಚಾರಣೆಗೂ ವ್ಯವಸ್ಥೆ ಇದೆ. ಬೈಕ್ ಟ್ಯಾಕ್ಸಿ ಸವಾರರ ಸುರಕ್ಷಿತ ಮತ್ತು ಖಾಸಗಿತನ ಕಾಪಾಡುವ ನಿಟ್ಟಿನಲ್ಲಿ ಈ ವೈಶಿಷ್ಟ್ಯತೆಗಳನ್ನು ವಿನ್ಯಾಸಗೊಳಿಸಲಾಗಿದೆ ಎಂದು ಕಂಪನಿ ತಿಳಿಸಿದೆ. ಇನ್ನು ಬೈಕ್ ಟ್ಯಾಕ್ಸಿಗಳಿಂದ ಉದ್ಯೋಗ ಅವಕಾಶಗಳು ಹೆಚ್ಚಾಗಲಿದ್ದು, ಬೈಕ್ ಟ್ಯಾಕ್ಸಿಗಳು ಭಾರತದಾದ್ಯಂತ ಐದು ಪಾಯಿಂಟ್ ನಾಲ್ಕು ದಶಲಕ್ಷ ಮಂದಿಯ ಜೀವನೋಪಾಯದ ಅವಕಾಶಗಳನ್ನು ಸೃಷ್ಟಿಸುವ ಸಾಮರ್ಥ್ಯ ಹೊಂದಿದೆ. ಆಕ್ಸ್ಫರ್ಡ್ ಎಕನಾಮಿಕ್ಸ್ನ ಅಧ್ಯಯನದ ವರದಿಯಲ್ಲಿ ತಿಳಿಸಿರುವುದನ್ನು ಕಂಪನಿ ಉಲ್ಲೇಖಿಸಿದೆ. ಮಹಿಳೆಯರನ್ನ ಹೊರತುಪಡಿಸಿ ಇತರರನ್ನ ಕರೆದೊಯ್ಯಲು ಮಹಿಳಾ ಡ್ರೈವರ್ಸ್ಗಳು ಬಯಸಿದಲ್ಲಿ ವಿಮೆನ್ ಓನ್ಲಿ ಮೋಡ್ ಅನ್ನ ಆಫ್ ಮಾಡುವ ಆಯ್ಕೆಯನ್ನ ನೀಡಲಾಗಿದೆ. ಇದರಿಂದ ಮಹಿಳಾ ಡ್ರೈವರ್ಗಳು ಹೆಚ್ಚು ಗಳಿಸುವ ಅವಕಾಶವಿದೆ ಎಂದು ಕಂಪನಿ ಹೇಳಿದೆ. ಒಟ್ನಲ್ಲಿ ಎರಡ್ ಸಾವಿರದ ಇಪ್ಪತ್ತೈದರ ಮೊದಲ ತ್ರೈಮಾಸಿಕ ವೇಳೆಗೆ ಮಹಿಳಾ ಬೈಕ್ ಟ್ಯಾಕ್ಸಿ ಡ್ರೈವರ್ಗಳ ಸಂಖ್ಯೆಯನ್ನ ದ್ವಿಗುಣಗೊಳಿಸಲು ಊಬರ್ ಚಿಂತನೆ ನಡೆಸಿದ್ದು, ಅವಕಾಶಗಳನ್ನು ಇನ್ನಷ್ಟು ವಿಸ್ತರಿಸಲಿದೆ ಎಂದು ಕಂಪನಿ ಹೇಳಿದೆ.